ಈಗಾಗಲೇ ಈ ಕಾರ್ಯಕ್ರಮದಲ್ಲಿ ರವಿ ಮಿರ್ಜಿ ಆಗಲಿ ಮಹಾವೀರ್ ಮೊಹಿತಿಯವರ ಈತನ ಬಗ್ಗೆ ಎಲ್ಲ ಹೇಳಿದ್ದಾರೆ ಯಾಕಂದ್ರೆ ಈ ಭಾಗದಾಗ ನಿನ್ನೆ ಹೋದ ಕೆ ಡಿ ಪಿ ಮೀಟಿಂಗ್ ಇದ್ದಾಗ ಬೆಂಗಳೂರ ಬಂದಾಗ ಐಗೋಳಿ ಸಾಹೇಬ್ರ ಪ್ರಕಾಶನ ಹುಕ್ಕಿರಿ ಇಬ್ರು ಕೂಡ ಬೆಂಗ್ಳೂರ್ದಾಗ ಚರ್ಚೆ ಮಾಡಿ ಇವತ್ತ ಕಾರ್ಯಕ್ರಮ ಯಾವಾಗ ಮಾಡೋನು ಯಾವ ಮುಹೂರ್ತ ಫಿಕ್ಸ್ ಮಾಡ್ನು ಅಂತ ಅವಾಗ ಚರ್ಚೆ ಮಾಡುವಾಗ ನಾ ಹೇಳಿನಿ ಇವತ್ತ ದತ್ತ ಜಯಂತಿ ಐತಿ ದತ್ತುವಾರಿ ಐತಿ ಇವತ್ತ ಈ ಕಾರ್ಯಕ್ರಮ ನೀವು ಪೂಜೆ ಮಾಡೋನು ಸಂಕಲ್ಪ ಹೇಳದ ಈ ಸ್ಕೀಮ್ ಯಶಸ್ವಿ ಮಾಡಿ ಆ ಭಾಗದಾಗ ರೈತರಿಗೆ ನೀರು ಕೊಡುವಂತ ಒಂದು ಪ್ರಾಮಾಣಿಕ ನಮ್ಮ ಕಡೆಯಿಂದ ಏನ್ ಸಾಧ್ಯ ಅಷ್ಟೊಂದು ಸೇವಾ ಮಾಡೋದಂತ ಅವ್ರ ಬೆಂಗಳೂರದಾಗ ನಾವು ಕೂಡಿದಾಗ ಆ ಬಗ್ಗೆ ಚರ್ಚೆ ಮಾಡಿದೀವಿ ಕೆಡಿಪಿ ಮೀಟಿಂಗ್ ಹೋದಾಗ ನಾ ಜಿಲ್ಲಾ ವಸ್ತು ಸಚಿವರಿಗೂ ಕೇಳಿದ್ವು ತಾವು ಈ ಕಾರ್ಯಕ್ರಮ ಬರ್ರಿ ಅವ್ರ ನಾ ಬೆಂಗಳೂರದಾಗ ಒಂದು ಮೀಟಿಂಗ್ ಐತಿ ಅಲ್ಲಿ ಹೋಗ್ಬೇಕು ಲೋಕಸಭಾ ಸದಸ್ಯರಿಗೆ ಈ ಕಾರ್ಯಕ್ರಮ ಕಳ್ಸಿ ಕೊಡ್ತೀವಿ ಅಂತ ಅವರು ಆ ಕಾರ್ಯಕ್ರಮದಾಗ ಹೇಳಿದಾಗ ಅವರು ಕೂಡ ದೆಲ್ಲಿ ಅಧಿವೇಶನ್ ಇರುವುದರಿಂದ ಅವ್ರು ಡೆಲ್ಲಿ ಹೋಗಿದ್ದಾರೆ ಅವರೆಲ್ಲ ಉಸ್ತುವಾರಿ ಎಲ್ಲಾ ಈ ಕಾರ್ಯಕ್ರಮ ಸಕ್ಸೆಸ್ ಆಗಿ ಇದೇನ ಮಹಾವೀರ್ ಮೋಹಿತಿ ಹೇಳಿದಂಗೆ ಇದೇನು ಯಾವ ಪಕ್ಷ ಆಗ್ಲಿ ಅಥವಾ ಈ ಸಂಬಂಧ ಇಲ್ಲ ಈ ಭಾಗದಾಗ ಪ್ರಕಾಶನ ಹುಕ್ಕೇರಿ ಅವರು ಎಲ್ಲೆಲ್ಲಿ ಒಂದ್ ಜವಾಬ್ದಾರಿ ತಗೊಂಡಿದ್ರು ಅನ್ನಪೂರ್ಣೇಶ್ವರಿ ಇರ್ಬೋದು ಮಹಾಲಕ್ಷ್ಮಿ ಇರ್ಬೋದು ಮುಂದಿನ ದಿನ ಬಂದಾಗ ಶಿವಶಕ್ತಿ ಇರಬಹುದು ಇದು ನಮ್ಮ ಕರಗಾವ್ ಆಗ್ಲಿ ಹೋದ್ ಸರ್ತಿ ಹೇಳಿದ್ರು ಡಿ ಟಿ ಕಾಕ ಅವರು ಪ್ರಕಾಶ್ ಅನ್ನ ಉಕ್ಕಿಯವ್ರ ಎಂ ಪಿ ಎಲೆಕ್ಷನ್ ನಿಲ್ದಾಗ ಅವ್ರು ಮನಿಗೋದಾಗ ಒಂದ ಮಾತಿದ್ರು ಪ್ರಕಾಶ್ ನನ್ಗೆ ಏನ್ ಬೇಡ ಬರೀ ಭಾಗದಾಗ ನೀರು ತಂದು ಕೊಡು ನಾ ಹುಟ್ಟಿನಿ ಇವತ್ತು ಹುಟ್ಟಿ ನೀವು ಅಂತ ಒಂದ್ ಮಾತದಾಗ ಕೃಷ್ಣ ಅವರು ಕೂಡ ನಾವು ಹೋರಾಟ ಮಾಡಿದ್ರು ಬಟ್ ಬೇರೆ ಬೇರೆ ಕಾರಣ ಅಂತರದಿಂದ ಅವ್ರು ಲೋಕಸಭಾ ಸದಸ್ಯರಿದ್ರು ಇಲ್ಲಿ ಜವಾಬ್ದಾರಿ ಉಳಿತು ಆದ್ರೆ ಇವತ್ತ ಎಲ್ಲರೂ ಕೂಡಿ ಒಂದು ವೇದಿಕೆ ಮೇಲೆ ಒಂದು ನಿಷ್ಠೆಯಿಂದ ಯಾವ ರೀತಿ ಈ ಭಾಗದಾಗ ರೈತರು ಕೂಡ ಇಬ್ರು ನಮ್ಮ ಇವತ್ತು ಅಂತ ಜಾಗ ಕೊಟ್ಟಿದ್ದಾರೆ ಒಂದ್ ರೂಪಾಯಿ ಜಾಗ ರೊಕೋದ್ ಮಾತ್ ಮೇಲೆ ಪ್ರಕಾಶನ ಉಕ್ಕಿರಿ ರವಿ ಏನಿಲ್ಪ ನಾವು ಮೂರ್ ಫಿಕ್ಸ್ ಮಾಡಿದೀವಿ ನೀ ಗುದ್ಲಿ ಪೂಜಾ ಮಾಡ್ಬೇಕು ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕು ಹೇಳಿದ ಮೇಲೆ ಸ ಖುಷಿಲಿ ಅವ್ರಿಗೆ ನಿಜವಾಗೂ ಒಂದ್ ರೂಪಾಯಿ ಆಸೆ ಮಾಡಿಲ್ಲ ಅಂದ್ರ ನಾ ಜಾಗ ಕೊಡ್ತೀವಿ ನೀವು ಇಲ್ಲಿ ಕಾರ್ಯಕ್ರಮ ಚಾಲು ಮಾಡ್ರಂತ ನಮ್ ಇಬ್ರು ಪಟ್ಟಣ್ ಕೋಡಿ ಮತ್ತ ಲಂಗೋಟಿ ಇಬ್ರು ಕೂಡಿ ರವಿ ಕರದ್ ಹೇಳಿದ್ಮೇಲೆ ಅದಕ್ಕೆ ಫೈನಲ್ ಕೊಟ್ರಿ ಇಷ್ಟೇನಾ ಅವರು ಅದರ ಫಸ್ಟ್ ಏಜ್ ಪೆಂಡ್ಯಕರ್ ಮೊದಲ ಈಗ ಏನ್ ಕೋಟಿ ರೂಪಾಯಿ ಆಯ್ತಿ ಏನು ಒಂದ್ ರಿಕ್ವೆಸ್ಟ್ ಐತಿ ಎರಡನೇ ಅಂತ ಕೂಡ ಟೆಂಡರ್ ಮಾಡ್ತಿರ್ ಇನ್ನ ಡಿ ಪಿ ಆರ್ ಚೇಂಜ್ ಮಾಡೋದ್ರ ಮಾಡಿ ಇನ್ನ ಅವಕಾಶ ಐತಿ ಅದಕ್ಕೆ ಡಿ ಪಿ ಆರ್ ಚೇಂಜ್ ಮಾಡಿ ಸಕ್ಸಸ್ ಮಾಡಿ ಅದೇ ಯಾಕಂದ್ರೆ ಮತ್ತೆ ಹಾಫ್ ಪೈಪ್ಲೈನ್ ಮಾಡ್ತಿರ್ ಮುಂದಿನ ಟೆಂಡರ್ ಬಿಜಾಪುರ ಅದಾರ ಕಾಂಟ್ರಾಕ್ಟರ್ ಮನೆ ನಂಗೆ ಫೋನ್ ಹಚ್ಚಿದ್ರ ಎಂ ಬಿ ಪಾಟೀಲ್ ಸಾಹೇಬ್ರು ನಂಗೆ ಮಾತಾಡಿದ್ರು ಬಿಜಾಪುರದವರು ಕಾಂಟ್ರಾಕ್ಟರ್ ಆದರು ಈ ಮುಂದಿನ ಅವ್ರ ಸ್ಕೀಮ್ ಕೊಟ್ಟ ಎರಡು ಇದ್ ಒಂದ್ ನೂರು ಕೋಟಿ ಮುಂದಿನ ಏನ್ ಡಿ ಪಿ ಆರ್ ಆಗ್ತಿದ್ ಎರಡು ಮಾಡಿ ನೀರ್ ತಂದು ಕೊಡುವಂತದ್ದು ಜವಾಬ್ದಾರಿ ನಾವು ಮತ್ತೆ ಐಗೋಳ್ಳಿ ಮತ್ತೆ ಪ್ರಕಾಶ್ ಅಣ್ಣ ಸತೀಶ್ಣ ಎಲ್ಲಾರು ಏನ್ ಕೂತಿದ್ರು ಆ ದೂತಿ ಮತ್ತ್ ನಿಮ್ ಗೇವ್ ಒಳ್ಳೇದ್ ಹೇಳಿ ಎರಡು ಮಾತು ಮುಗಿಸ್ತೇವೆ